ನೋಡಿ, ಇಲ್ಲೆಲ್ಲ ಒಂಥರ ಉಡ್ಡು ಬಿದ್ದಿದೆ ಸರ್. ಎಲ್ಲ ಉಡ್ಡು ಬಿದ್ದಿದೆ ಸರ್. ನೋಡಿ ಸರ್, ಎಲ್ಲ ಉಡ್ಡು ಬಿದ್ದಿದೆ ಸರ್.
ಸರ್ ಇದು ನೋಡಿ ಸರ್, ಇದು
ಎಲ್ಲ ಉಡ್ಡು ಮುಚ್ಚಾಕಿದೆ ಸರ್.
ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣಾ ವಿಧಾನಸಭಾ ಕ್ಷೇತ್ರದ ತಗಡೂರು ಗ್ರಾಮದ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ರೊಚ್ಚಿಗೆದ್ದಿದ್ದು, ಪ್ರಿನ್ಸಿಪಾಲ್ ವಸಂತ್ ಕುಮಾರಿ, ವಾರ್ಡನ್ ಮಹದೇವಪ್ಪ ಎಂಬುವವರ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತಪಡಿಸಿ ಅತಿಥಿ ಶಿಕ್ಷಕ ಗುರುಸ್ವಾಮಿ ಎಂಬುವನಿಗೆ ಸಖತ್ತಾಗಿ ಗೂಸಾ ಕೊಟ್ಟು ಬೃಹತ್ ಪ್ರತಿಭಟನೆ ನಡೆಸಿದ್ರು. ಇಲಾಖೆಯ ನಿಯಮದಂತೆ ಮೆನು ಚಾರ್ಟ್ ಪ್ರಕಾರ ಊಟ, ತಿಂಡಿ ಮತ್ತು ಆಹಾರ ಪದಾರ್ಥಗಳನ್ನ ನೀಡ್ತಾ ಇಲ್ಲ, ಸ್ವಚ್ಛತೆಯಂತೂ ಇಲ್ಲವೇ ಇಲ್ಲ. ಇದರಿಂದಾಗಿ ವಸತಿ ಶಾಲೆ ವಿದ್ಯಾರ್ಥಿಗಳಲ್ಲಿ ಸಾಂಕ್ರಾಮಿಕ ರೋಗ ಕಾಡಲಾರಂಭಿಸಿದೆ ಅಂತ ಆರೋಪಿಸಿ ವಿದ್ಯಾರ್ಥಿಗಳ ಜೊತೆ ಪೋಷಕರು ಕೂಡ ಬೃಹತ್ ಪ್ರತಿಭಟನೆ ನಡೆಸಿ ಪ್ರಿನ್ಸಿಪಾಲ್ ವಸಂತ್ ಕುಮಾರಿ, ವಾರ್ಡನ್ ಮಹಾದೇವಪ್ಪ ಮತ್ತು ಅತಿಥಿ ಶಿಕ್ಷಕ ಗುರುಸ್ವಾಮಿ ಎಂಬುವರನ್ನ ತರಾಟೆಗೆ ಪಡೆದ್ರು. ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ಒಟ್ಟು ಐನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಆರರಿಂದ ದ್ವಿತೀಯ ಪಿಯುಸಿ ತನಕ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಮೆನು ಚಾರ್ಟ್ ಪ್ರಕಾರ ಉತ್ತಮ ಆಹಾರ ಪದಾರ್ಥಗಳನ್ನು ನೀಡಿ ಅಂತ ಸಾಕಷ್ಟು ಬಾರಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಪ್ರಾಂಶುಪಾಲರ ಗಮನಕ್ಕೆ ತಂದಿದ್ರು. ಹುಳು ಇರುವ ಅನ್ನ ಮತ್ತು ತಿಂಡಿ ಪದಾರ್ಥಗಳನ್ನ ಸಾಕಷ್ಟು ಬಾರಿ ನೀಡಿದ್ದಾರೆ. ಇದನ್ನ ಸರಿಪಡಿಸಿಕೊಳ್ಳಲು ಸಾಕಷ್ಟು ಬಾರಿ ಮನವಿಯನ್ನು ಕೂಡ ಮಾಡಲಾಗಿತ್ತು. ಆದರೆ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡದ ಕಾರಣ ವಿದ್ಯಾರ್ಥಿಗಳು ಪೋಷಕರ ಜೊತೆಗೂಡಿ ಬಿಸಿ ಮುಟ್ಟಿಸಿದ್ದಾರೆ. ವಿದ್ಯಾರ್ಥಿಗಳ ಜೊತೆ ಉಡಾಫೆ ವರ್ತನೆ ತೋರಿ ಅಸಭ್ಯವಾಗಿ ವರ್ತಿಸಿದ ಅತಿಥಿ ಶಿಕ್ಷಕ ಗುರುಸ್ವಾಮಿ ಎಂಬಾತನಿಗೆ ಪೋಷಕರು ಮತ್ತು ವಿದ್ಯಾರ್ಥಿಗಳು ಗೂಸಾ ಕೊಟ್ಟಿದ್ದಾರೆ. ವಸತಿ ಶಾಲೆ ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನ ಹಾಕಿರುವ ಪ್ರಾಂಶುಪಾಲೆ ವಸಂತ್ ಕುಮಾರಿ, ವಾರ್ಡನ್ ಮಹಾದೇವಪ್ಪ ಮತ್ತು ಅತಿಥಿ ಶಿಕ್ಷಕ ಗುರುಸ್ವಾಮಿ ಎಂಬುವರನ್ನ ಅಮಾನತುಗೊಳಿಸುವ ತನಕ ಪ್ರತಿಭಟನೆಯನ್ನ ಕೈಬಿಡುವುದಿಲ್ಲ ಅಂತ ವಿದ್ಯಾರ್ಥಿಗಳು ಮತ್ತು ಪೋಷಕರು ವಸತಿ ಶಾಲೆ ಮುಂಭಾಗದಲ್ಲಿ ಪಟ್ಟು ಹಿಡಿದು ಭಾರಿ ಪ್ರತಿಭಟನೆ ನಡೆಸಿದ್ರು.
ಬನ್ನಿ ಸಾರ್, ಇಲ್ಲಿ ನೋಡಿ ಬನ್ನಿ
ಸರ್.
ಸರ್ ನೋಡಿ ಸರ್, ಬೂಸ ಬೂಸ
ನೋಡಿ, ಇಲ್ಲೆಲ್ಲ ಒಂಥರ ಉಡ್ಡು ಬಿದ್ದಿದೆ ಸರ್. ಎಲ್ಲ ಉಡ್ಡು ಬಿದ್ದಿದೆ ಸರ್. ನೋಡಿ ಸರ್, ಎಲ್ಲ ಉಡ್ಡು ಬಿದ್ದಿದೆ ಸರ್.
ಸರ್ ಇದು ನೋಡಿ ಸರ್, ಇದು
ಎಲ್ಲ ಉಡ್ಡು ಮುಚ್ಚಾಕಿದೆ ಸರ್. ಹುಳ ನೋಡಿ ಸರ್ ಅಲ್ಲಿ.
ಅಲ್ಲಿ
ಸರ್ ಈ ಕಡೆ ನೋಡಿ ಸರ್.
ಇದನ್ನ ಮೂರ್ ಮೂರ್ ಕೊಡ್ತಾರ, ಇದು ಮೂರ್ ಮೂರ್ ಕೊಡ್ತಾರ. ನಿಪ್ಪಿಟ್ಕೊಂಡಾಗಿರ್ತಾವ ಎಲ್ಲ ಕರ್ಕ್ಲು.
ಕರ್ಕ್ಲು ಸರ್.
ಕರ್ಕಲ್ ಮಾಡ್ಕೊಡ್ತಾರ ಬಾಯಿ.
ಸರ್ ಅಲ್ಲಿ
ಸರ್ ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ.
ತಂದು ತಂದು
ಮೇಲ್ಕತ್ತ ಬನ್ನಿ
ಸರ್, ಮೇಕತ್ತಿ ನಡ್ರಿ, ಗೊತ್ತಾಯ್ತಾ? ಬನ್ನಿ ಬೇಕಾರ.
ಸರ್ ಹಿಂಗಾಯ್ತು ಸರ್.
ಚಪ್ಪಲ್.
ಹೊಡಿಬೇಡ, ಹೊಡಿಬೇಡ, ಹೊಡಿಬೇಡಿ, ಹೊಡಿಬೇಡಿ ಅವನ್ಗೆ.
ಪೇರೆಂಟ್ಸ್ ಬಂದ್ರು ಮೂರ್ ಸರ ಮೂರ್ ಮೂರ್ ಕಣ್ಣು ಶಿವ ಬಂದ್ರು ಏನು ಕಿತ್ಕೊಳಕ್ಕಾಗಲ್ಲ ಅಂತಾರೆ.
ತೋರಿಸ್ತೀನಿ ನಮ್ಮ ಆಟನ.
ತೋರಿಸ್ತೀನಿ ನಮ್ಮ ಆಟನ ಅಂತಾರೆ. ನಾವು ಎ ಸಿ ಅವ್ರಿಗೆಲ್ಲ ಇದ್ ಕೊಟ್ಟಿವಿ, ಏನೋ ಲಂಚ ಕೊಟ್ಟಿವಿ, ಅದು ಇದು ಅಂತ ಎಲ್ಲ ಹೇಳ್ತಾರೆ. ಎಲ್ಲ ಏನೇನ್ ಅನ್ಬೇಕು, ಯಾರ ಮುಂದೆ ಏನ್ ಅನ್ಬೇಕು ಅಂತ ಗೊತ್ತೇ ಆಗಲ್ಲ. ಟೀ ಕೊಡ್ತಾರೆ, ಟೀನು ಸರಿಯಾಗಿಲ್ಲ. ಬಿಸ್ನೀರು ಬಿಸಿ ಬಿಸಿನೀರು
ಇಲ್ಲೆಲ್ಲ ಒಂಥರ ಉಡ್ಡು ಉಡ್ಡು ಬಿದ್ದಿದೆ ಸರ್.
ಸರ್ ಇಲ್ಲಿ ನೋಡಿ ಸರ್.
ಎಲ್ಲ ಉಡ್ಡು ಬಿದ್ದಿದೆ ಸರ್, ನೋಡಿ ಸರ್, ಎಲ್ಲ ಉಡ್ಡು ಬಿದ್ದಿದೆ ಸರ್.
ಸರ್ ಇದು ನೋಡಿ ಸರ್, ಇದು
ಎಲ್ಲ ಉಡ್ಡು ನುಚ್ಚಾಕಿದೆ ಸರ್.